ಬರ್ರಿ, ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಇವತ್ತು ನಾವು ನಮ್ಮ ಮಮ್ಮಿಗೊಂದು ಸೀಕ್ರೆಟ್ ಆದಂಥ ಸರ್ಪ್ರೈಸ್ ಕೊಡತ್ತೀವಿ ರೀ. ಆದ್ರೆ ನಮ್ಮ ಮಮ್ಮಿಗೆ ಹೇಳಿಲ್ಲ ರೀ ಅದು, ನಾವು ಇಂಥ ಜಾಗಕ್ಕೆ ಹೊಂಟೇವಿ ಅಂತ ಹೇಳಿ. ಹಾಗಾಗಿ ನಾಳೆ ಇದು ವಿಡಿಯೋ ಏನೈತಿ ನಾನು ನಮ್ಮ ಮಮ್ಮಿ ಯೂಟ್ಯೂಬ್ನಾಗನ ಅಪ್ಲೋಡ್ ಮಾಡ್ತೀನಿ ರೀ. ಅಪ್ಲೋಡ್ ಮಾಡಿ ನಮ್ಮ ಮಮತಾ ಮಮ್ಮಿ ದೋಸೆಗೆ ಇಡ್ತೀನಿ, ನಾಷ್ಟ ಮಾಡತ್ರಿ ಅಂತ ಹೇಳಿ ಫೋನ್ ಹಚ್ಚಿದ್ರಿ. ದೋಸೆ ಮಾಡತ್ತೀನಿ ಬರ್ರಿ ಅಂತ ಹೇಳಿ. 8 ಗಂಟೆ ಆಗೈತ್ರಿ. 8 ಗಂಟೆಗೆ ನಮಗೆ ನಾಷ್ಟ ಹೋಗೋದೇ ಇಲ್ರಿ. 9-10 ಗಂಟೆನ ನಮಗೆ ನಾಷ್ಟ ಹೋಗೋದು. ಹಾಗಾಗಿ ಇನ್ನೊಂದು ಸ್ವಲ್ಪ ತಡದು ಹೋದ್ರ ಆತ ಅಂತ ಹೇಳಿ ಕುಂತಿದ್ವಿ. ಇಲ್ಲೇ ನಮ್ಮ ರೇಷ್ಮಾ ಮಾಮಿನೂ ಅವಲಕ್ಕಿ ಮತ್ತು ಬಜ್ಜಿ ಮಾಡತ್ತಾರಿ. ಅತ್ತಿ ಏನೋ ಕೊಟ್ಟು ಕಳ್ಸಿದ್ರಂತ್ರಿ.
ದೊಡವ ನಮ್ಗೆ ದೊಡವ ಕಾಳು, ನಿಮ್ಗೆ ಅತ್ತೆ ಕಾಳು. ಅದಕ್ಕೆ ಅವಲಕ್ಕಿ ಮಾಡಿ ಬಜ್ಜಿ ಮಾಡೋದು.
ನಮಗೂ ದಾದಿನ ಅಂತ ಆಕಳ ನಮ್ಮ ಮಮ್ಮಿ ಅತ್ತಿ ಅತ್ತಿ ಏನದಕ್ಕೆ ನಾವು ಅತ್ತಿ ಅತ್ತಿ ಸ್ಟಾರ್ಟ್ ಹಚ್ಚಿಬಿಟ್ಟೆವು.
ನನ್ನ ಖುಷಿ ಎಲ್ಲ ಇದನ್ನ ಅವು.
ಎಲ್ಲ ಮುದ್ದೆ ಅದೇನ?
ಮುದ್ದಿಲ್ಲ, ಹಂಗದ ನೋಡಿ, ನೆಂದವು ಬರೋಬ್ಬರಿ ನೆಂದವು. ಖುಷಿ ಮಾಡ್ಬೇಕಂದ್ರೆ ಇಟ್ಟನಿ, ಅದೇನು ಖುಷಿ ಬೇಕೋ ಏನಕ್ಕೋ ಗೊತ್ತಿಲ್ಲ.
ನಾಳೆ ಮಧ್ಯಾಹ್ನ ಮಾಡೋದು ಬಿಡು ಮಮ್ಮಿ.
ಮತ್ತೆ ಈಗ ಆಗಲ್ಲ ಅವು. ಹಿಂಗಿದ್ವು ಅವು ಖುಷಿ ಫಸ್ಟ್.
ಹೌದು, ತೋರ್ಸಿದೆಲ್ಲ ನೋಡಿದೆ ನಾನು.
ನೆನೆ ಇಟ್ಟನಿ, ಒಟ್ಟು ಇದಾಗ್ಯಾವು, ನೆಂದವು. ಮಾಡೋಕ್ಕಾಗಲ್ಲ.
ಕುಸ್ಬಿ ಅನ್ನ ಏನೋ ಮಸ್ತ್ ಆಕೈತಂತ್ರಿ, ಅದು ತಿನ್ಬೇಕಂತ ಹೇಳಿ ಭಾಳ ಐತಿ.
ಅಕ್ಕಿ ಹುಗ್ಗಿ, ಅಕ್ಕಿ. ಅದಕ್ಕೆ ಮಾಡ್ಬೇಕಂತ ಮಾಡಿ ಮಧ್ಯಾಹ್ನ ಮಾಡಿ ಇಡ್ತಾನೆ, ಸಂಜೆ ಬಂದು ಬಂದು ಉಣ್ಣುವಂತೈತಿ.
ಹ್ಞೂ ಹ್ಞೂ ಹ್ಞೂ
ಬಜ್ಜಿ ಮಾಡೋಣ ಈಗ.
ಬಜ್ಜಿ ಮಾಡು. ನಮ್ಮ ಮಮತಾ ಮಮ್ಮಿ ಫೋನ್ ಹಚ್ಚಿದ್ಲು ರೀ, ಬರ್ರಿವಾ ದೋಸೆ ನಾಷ್ಟ ಮಾಡೀನಿ ಅಂತ ಹೇಳಿ. ನಾನು ಮಾಮು ಹೋಗತ್ತೀವಿ. ಅವ್ರು ಹೋದ್ರಿ, ಸ್ವಲ್ಪ ಅವಲಕ್ಕಿ ಮಾಡಿದೆ, ಅವ್ರು ತಿನ್ನತ್ತಾರ. ನಾನು ಮಾಮು ಹೊಂಟೀವಿ. ನಾನೇ ಅರ್ಶಿಯ ಸೈರ ಅದೆಲ್ಲ ಹೋಗ್ಯಾರ, ಗಿರಾಕಿ ಯಾರಿಲ್ಲ ಈಗ ಬರ್ರಿ ಅಂತಂದಿರಂತ. ಹಗರ್ಕಪ್ಪ, ಹಗರ್ಕ ಹಾಕೋ ಚಪ್ಪಲ್, ಕಾಲು ಭಾಳ ನೋವಾಗ್ಬಿಟ್ಟೈತ್ರಿ ಅಂತ ಪಾಪ. ಕಡಿಮೆ ಅಕ್ಕ ಅನ್ಸೈತಿಲ್ಲ ರಾಜ ಮಾಮ? ಅಲ್ಲ ಮಾಮ, ಕಡಿಮೆ ಅನ್ಸೈತೆ. ಅಂಗಡಿಗೆ ಬಂದಿವಿ ರೀ. ಅರ್ಶಾರೆಲ್ಲ ಬರ್ಬೇಕು ಅನ್ಸತ್ತಿಲ್ಲಲ್ಲ, ಒಳಗೆ ಉಣ್ಣತ್ರನ ಮುಲ್ಯಾಕ ಕುಂತ ಬಿಟ್ರಲ್ಲ. ಎಷ್ಟು ದೋಸೆ ಹೊಡೆದ್ರಿ ಇಲ್ಲಿ? ಹಾಂ,
ಜಸ್ಟ್ ಎರಡೆರಡು.
ಜಸ್ಟ್ ಎರಡೆರಡ.
ಪಲ್ಯ ಮಾಡಿಲ್ಲ ನಾನು.
ದೋಸೆ ಇವತ್ತು ನಾಷ್ಟ. ನಿನ್ನ ಮಮ್ಮಿ ನಾಷ್ಟ ಇನ್ನೂ ಇಲ್ಲ?
ಇನ್ನೂ ಇಲ್ಲ, ಇವ್ರಿಗೆ ಮಾಡ್ಕೊಡ. ಕರೆಂಟ್ ಹೋಗಿತ್ತು ನಾ ಬಂದಾಗ.
ಕರೆಂಟ್ ಹೋಗಿತ್ತನಾ?
ಕರೆಂಟ್ ಇಲ್ಲ, ಈಗ ಬಂದತ್ ಆಗಲೇ. ನಾ ಬಂದ್ನಲ್ಲ ಅವಾಗ ಕರೆಂಟ್ ಹೋಗಿತ್ತು.
ಇವಾಗ ನಾವು ರೆಡಿ ಆದೀವಿ. ನಾನು ಇನ್ನೂ ಬಂದಿಲ್ಲ ರೀ. ದರ್ಗಾಕ್ಕೆ ಹೋಗಿದ್ರೆ, ದರ್ಗಾಕ್ಕೆ ಹೋಗಿ ಆಮೇಲೆ ಮಾಮಿಲೇ ನೀರಿನ ಬಾಟ್ಲಿ ತುಂಬಿದ್ರೆ. ಹೋಗಿ ಬರ್ರಿ ತಗೋ ಊರಿಗೆ.
ಬರ್ಲಗು ಬರ್ರಿ.
ಊರಿಗೆ ಹೊಂಟೀವಿ.
ಹೋಗಲ್ಲ, ಬನ್ನಿ.
ನಮ್ಮ ಅಜ್ಜಿ ಅವರ ಮಮ್ಮಿ ಊರಿಗೆ ಹೊಂಟೇರಿ. ನಮ್ಮ ಮಮ್ಮಿಯವ್ರ ಅಜ್ಜಿ ಮನೆಗೆ ಹೊಂಟೇರಿ. ನಾ ಹೆಂಗೆ ಬಂದೆ ನೋಡ್ರಿ ನಮ್ಮ ಅಜ್ಜಿ ಊರಿಗೆ, ಹಂಗ ನಮ್ಮ ಮಮ್ಮಿ ಹಾಂ ಹಾಂ ಓಕೆ.
ತವ್ರ ಮನೆಗೆ ಹೊಂಟ್ರಿ. ನಿಮ್ಮ ಮಮ್ಮಿಯ ನಾನಿ ನಾನು ಊರಿಗೆ ಹೊಂಟಿರಿ.
ಅದ ಮತ್ತೆ ಅಲ್ಲೇ ಹೊಂಟೇವಿ.
ನಾನಿ ನಾನು ಊರಿಗೆ ಹೊಂಟಿರಿ.
ಹೋಗಿ ಬರ್ತೀವಿ ತಗೋ ಮಮ್ಮಿ, ಹೋಗಿ ಬರ್ತೀವಿ ಸರ. ಹಾಂ ಹಾಂ ಬರ್ತೀವಿ.
ಲಘು ಬರ್ರಿ. 4 ಬಸ್ ಬರ್ರಿ.
ಹ್ಞೂ ಹ್ಞೂ ಹಾಂ.
2:30ಗೆ ಬಿಡ್ರಿ. 3 ಗಂಟೆಗೆ ಬಿಡ್ರಿ. 4ಕ್ಕೆ ಇಲ್ಲಿ ಬರ್ತೈತೆ ಅದು ಬಸ್.
ಬರ್ತೈತೆ. ಹ್ಞೂ, ಆಯ್ತು ತಗೋ, ಬರ್ತೇವೆ. ಇವಾಗ ಬಸ್ ಸ್ಟ್ಯಾಂಡಿಗೆ ಬಂದಿರಿ ನಾವು. ಬಸ್ಸದು ವೇಟ್ ಮಾಡತ್ತೀವಿ. 10 ಗಂಟೆಗೆ ಐತಂತ ಬಸ್ ಒಂದು. ಇನ್ನೂ ಹೋಗಿಲ್ಲ ಅಂತ ಏನು ಬೇದ?
ಹಾಂ, ಇಲ್ಲ.
ಇನ್ನೂ ಹೋಗಿಲ್ಲ ಅಂತ್ರಿ, ಬಂದ್ಮೇಲೆ ಹೋಗ್ತೀವಿ. ನಾನು, ನಮ್ಮ ನಾನಿ, ಆಮೇಲೆ ನಮ್ಮ ಅರ್ಷಿಯಾ ಬಂದು ಕುಂತೀವ್ರಿ ಇಲ್ಲಿ. ನಾವು ಬನ್ನಿಕೊಪ್ಪ ನೋಡಿಲ್ರಿ, ಕ್ಯೂರಿಯಾಸಿಟಿ ಆಗತೈತಿ, ಹೆಂಗೈತಿ ನಮ್ಮ ನಾನಿ ತೋರ್ ಬನ್ನಿ ಅಂತ ಹೇಳಿ. ನಾನೇ ಮುಗ್ದಾಗ ಕಳೆ ನೋಡ್ರಿ ಅಲ್ಲಿ, ತೋರ್ ಮನಿಗೆ ಹೊಟ್ಟೆ ಬಂದ್ಕೊಳ್ಳಿ. ಇದ್ಯಾವ್ದು ಬೇ ನಾನೀಗ?
ಮುಂಡವಾಡ.
ಮುಂಡವಾಡೇನಾ? ನೆಕ್ಸ್ಟ್?
ಜಾಗಡಿ.
ಅದ್ರ ಆದ್ಮ್ಯಾಗ ಬಾಗೇವಾಡಿ ಬರ್ತೈತನಾ? ಹಾಂ ಹಾಂ, ಬಸ್ ಸ್ಟ್ಯಾಂಡ್ ಇದು. ಇವಾಗ ಬಾಗೇವಾಡಿಗೆ ಬಂದಿರಿ. ಬ್ರೆಡ್ ಬಿಸ್ಕೆಟ್ ತೊಗೊಂಡ್ಯಾವೆ?
ಹಾಂ, ತಗೊಂಡೆ.
ಚಲೋ ಆತು ಬಿಡಿ. ಬನ್ನಿಕೊಪ್ಪ ಬಸ್ ಯಾವಾಗ ಬರ್ತೈತಿ?
ಬರ್ತೈತಿ.
ಬರ್ತೈತಾ ಈಗ? ಹೋಗೋಣ ತಗೋ. ಬ್ರೆಡ್ ಬಿಸ್ಕೆಟ್ ಅದೆಲ್ಲ ತೊಗೊಂಡಿರಿ, ಹೋಗೋಣ ಇವಾಗ. ಇಲ್ಲೇ ವೇಟ್ ಮಾಡತ್ತೀವಿ ರೀ, ಬಸ್ ಬರ್ತೀವಿ ಬರೋ ಮಟ ವೇಟ್ ಮಾಡಿ ಬಸ್ ಬಂದಮೇಲೆ ಹೋಗೋಣ್ರಿ. ನಮ್ಮ ಮಮ್ಮಿ ಏನ ಹೈಸ್ಕೂಲ್ ಕಲ್ತಿದ್ದು ಇಲ್ಲೇ ಐತಂತಿಪ್ಪ ನಡಕ. ಎಲ್ಲೈತ್ರಿ? ನಮ್ಮ ಮಮ್ಮಿ ಕಲ್ತಿದ್ದ ಹೈಸ್ಕೂಲ್ ಇದೆ ಅಂತ್ರಿ. ನೋಡಿ ತುಂಬ ಅಂದ್ರೆ ತುಂಬ ಖುಷಿ ಆತ್ರಿ ನಮಗೆ. ಸ್ಪೋರ್ಟ್ಸ್ ಇದ್ವು ಅಪ್ಪ ಅಂತಂದ್ರೆ, ಆಮೇಲೆ ಏನಾದರೂ ಗೇಮ್ಸ್ ಇದ್ದಪ್ಪ ಅಂತಂದ್ರೆ ಇಲ್ಲೇ ಬರ್ತಿದ್ರಂತವ್ರು ಹೈಸ್ಕೂಲ್. ನೋಡಿ ಖುಷಿ ಆತ್ರಿ. ನಮ್ಮ ನಾನೇ ತೋರಿಸಿದ್ರಿ, ಇಲ್ಲೇ ಐತೆ ನೋಡಿ, ಇಲ್ಲೇ ಐತೆ ನೋಡಿ ಅಂತೇಳಿ. ಹಾಗಾಗಿ ಇವಾಗ ನಾವು ಬನ್ನಿಕೊಪ್ಪಗೆ ಬಂದ್ವಿ. ಬಂದ್ವಿ ನೋಡ್ರಿ ಇವಾಗ ಬನ್ನಿಕೊಪ್ಪಗೆ. 10 ಗಂಟೆ ಅಂದ್ರೆ ಬಂದೀವಿ ರೀ. 11 ಆಗೈತಿ, 10:54 ಆತು ಬಿ. ನಾನೇ ಒಂದು 54 ನಿಮಿಷದೊಳಗೆ ಬಂದ್ವಿ ಬನ್ನಿಕೊಪ್ಪಕ್ಕೆ. ನಮ್ಮ ನಾನಿ ತವ್ರ ಮನೆ, ನಮ್ಮ ಮಮ್ಮಿ ಅಜ್ಜಿ ಮನೆ, ಅಜ್ಜ ಅಜ್ಜಿ ಮನೆ ರೀ. ಹೈಸ್ಕೂಲ್ ನೋಡಿದಲ್ರಿ ಆಗಲೇ. ಅಲ್ಲೇ ನಮ್ಮ ಮಮ್ಮಿಯು ಸ್ಪೋರ್ಟ್ಸ್ ಇದ್ವು ಅಂತ, ಆಮೇಲೆ ಅಲ್ಲೇ ಕಲ್ತಿತ್ತಂತ ನೋಡ್ರಿ. ಸಣ್ಣ ಸಣ್ಣ ಇದ್ದಂಗೆ ಐತಿ. ಹ್ಞೂ. ಬನ್ನಿಕೊಪ್ಪ ಬನ್ನಿಕೊಪ್ಪ ಅಂದ್ರೆ ಎಲ್ಲೈತಿ, ಹೆಂಗೈತೆ ಅಂತಿದ್ವಿ. ನೋಡಿದಲ್ಲ ಇವಾಗ ಕಣ್ಣಾರೆ. ಹ್ಞೂ, ಬನ್ನಿಕೊಪ್ಪ ನೋಡಿದಲ್ ಬಿ.
ಅರ್ಧ ತಾಸು ಆಗ್ತದ.
ಇವಾಗ ಬಂದಿರಿಪ್ಪ ನಾವು. ಬಂದ ಕೂಡಲೇನ ಎಲ್ಲ ತೆಗೆದ್ಬಿಟ್ಟಾರ ಇವ್ರು ಶೆಡ್ ಎಲ್ಲ. ಇಲ್ಲಿ ಮ್ಯಾಗಿಂದ ಕಟ್ಸಾತಾರೇನ್ರಿ ಮ್ಯಾಗಿಂದ. ಹಾಗಾಗಿ ಪಲಂಗ್ ಎಲ್ಲ ತೆಗ್ದಾರ. ಈ ನಾನೇನು ಅದ್ರೊಳಗೆ ಹೊಕ್ಕಾತಾಳ ಹೋಗಿ. ಆರಾಮದಿಯಲ್ಲ?
ಆರಾಮದಿನ್ವಾ, ನೀನು?
ನಾನು ಹಾ.
ನಾ ಹೇಳಿದ್ದೆ. ಬಡವಾಗ ಇನ್ನೊಂದ್ 2 ದಿನ ಬಿಟ್ಟು ಕರ್ಕೊಂಡ್ ಬರುವಂತೆ ಅಂತವಾ. ಇದೆಲ್ಲ ಹಾಕಿ ಕಲ್ ಕಿಲ್ ಹಾಕಿದ ಮೇಲೆ ಅಂತಂದು ಇವ್ ಕರ್ಕೊಂಡ್ ಬಂದ್ಬಿಟ್ಟ ನೋಡಿ ಇವತ್ತ.
ಇರ್ಲಿ ಬಿಡಿ, ಏನಾಗಲ್ಲ.
ಹುಡ್ರಿಗೆ ಬರದ ಇವತ್ತು ಬಂದಾರ ಅವ್ರು.
ಹ್ಞೂ.
ಈಗ ಊರಿಗೆ ಹೋಗ್ತಾರ ಮತ್ತ ಅವ್ರು.
ಇದು ನಮ್ಮ ಆಯಿಷಾ ಲಾಲದ ಮನಿ ಅಂತ ನೋಡ್ರಿಪ್ಪ. ಹೆಂಗೆ ತರ್ಸಿಯ? ಚಲೋ ಐತೆ, ದೊಡ್ಡದೈತ್ರಿ ಮನಿ, ತಂಪೈತಿ ಮನಿ.
ಹ್ಞೂ, ತಂಪೈತಿ.
ತಂಪೈತ್ವಾ, ಬಿಸಿಲಿಲ್ಲ. ಇವ್ರ ಮನ್ಯಾಗ ಬಂದು ಕುಂತಿದ್ರಿ. ಆ ಕಡೆ ಬಿಚ್ಚಾರ ಅವರು, ಶೆಡ್ಡದೆಲ್ಲ ಕಟ್ಸಾತಿರ್ಬೇಕು. ಆಮೇಲೆ ಜ್ಯೂಸ್ ತರ ಕಳ್ಸ್ಯಾರಿಪ್ಪ. ಈಗೇನು ಬಿಸ್ಲಾಗ ಬಂದಿರಿ, ಚಾ ಏನು ಬೇಡ, ಜ್ಯೂಸ್ ಕುಡೀರ ಅಂತ ಹೇಳಿ. ಮನೆ ತಣ್ಣಗೈತ್ರಿ, ನಮ್ಮ ಮನೆ ಇದ್ದಂಗೆ ಐತಿ, ತಣ್ಣಗೈತಿ ಮನೆ. ತಣ್ಣಗಿರ್ಬೇಕಲ್ರಿಪ್ಪ ಮನೆ ಅಂದ್ರೆ ಚಲೋ ಆಕೈತಿ. ಬಿಸಿಲು ಏನಿಲ್ಲ, ಜಳ ಅಂದ್ರೆ ಸ್ವಲ್ಪ ಜಳ ಐತಿ. ಬುರ್ಕದೆಲ್ಲ ಹಾಕೊಂಡಿದ್ವಲ್ಲ, ಹಾಗಾಗಿ ಸ್ವಲ್ಪ ಜಳ ಐತಿ. ತಗೊಂಬಂದಾರೆ ಜ್ಯೂಸ್ ಬಾಟ್ಲಿ. ಹೊಂಟಾರ ಇವ್ರು, ಹೊಂಟಾರ ಅವ್ರು ಓಡಿ. ಏನು ಮಾಡತ್ತಾರಪ್ಪ ಇವ್ರು ಅಂತ ಹೇಳಿ. ಇಲ್ಲಿ ಜ್ಯೂಸ್ ತೊಗೊಂಬಂದು ಕೊಟ್ರಿಪ್ಪ. ಜ್ಯೂಸ್ ಮಸ್ತ್ ಐತೆ, ಹೊಟ್ಟೆ ತಣ್ಣಗಾತು.
ಚಲೋ ಐತಿ ಅವ. ಬಿಸ್ಲಾಗ ಬಂದ್ಬಿಟ್ರಿ ನೋಡ್ ಮತ್ತ. ಇಷ್ಟಿಷ್ಟ ಕುಡಿಯಾತ್ರಿ ಅದನ್ನು ಹಿಡಿ ಅಮ್ಮಿ.
ಏನ್ರಿ ಬಿಡ್ಲಲ್ಲ, ಸಾಕು.
ನೋಡ್ತಾಳ ನೋಡಲ್ಲಿ.
ಆಕಿ ವಿಡಿಯೋ ತಗೊಳತ್ರ ಓಡ್ ಹೊಂಟಾಳ.
ಹೇಳ ಬಾ ಅಮ್ಮಿ.
ಮೊನ್ನೆ ನೋಡಿ ನಾವು ನಿನಗೆ ವಿಡಿಯೋದೊಳಗ.
ಹ್ಞೂ ಅಂತ ಹೇಳು. ಹೌದಾ ಅಂದ.
ಹ್ಞೂ, ನಿನಗ್ಲಲ್ಲ.
ನಮಗ್ ನೋಡಿದ್ರೆ.
ಹಾ, ನಾ ನೋಡಿದ್ದೇನೆ ಇದ್ದಿದ್ದಿಲ್ಲ. ಐಸಾಲಲ್ಲ ಐಸಾಲಲ್ಲ ಅನ್ನತ್ರ ಐಸಾ ಏನ ಐಶಾ ಬಾತದೆ. ಈ ಐಶಾ ಕೆಸರು.
ಸಣ್ಣಗಿರತ್ಲ ಹಂಗ.
ಐಸಾ ಐಸಾ ಅಂತೆ ನಾವಂತ ಹೇಳಿ.
ಆಮೇಲೆ ಕುಡಿಯೋಂತ ತಡಿ, ಅಲ್ಲಿ ಕೂಡ ನಿನ್ನೊಂದಿಷ್ಟು ಕೊ ಇಸ್ಕೊಂಬೋಗಲ್ಲಿ ಬಡ ಬಕ್ರೆ ಆತನ.
ಈಕಿ ನಿನ್ ಮಗಳ?
ಈಕಿ ನನ್ನ ಮಗಳು.
ಹಾ.
ಮೂರನೇ ಕ್ಲಾಸ್.
ದೊಡ್ಡಕದಾಳವ.
ಅಲ್ಲೇ ಕಲ್ತಾಳೆ ಎಲ್ಲ.
ಎಲ್ಲ ಅಲ್ಲೇ.
ಕಾರ್ಕಳದಾಗ ಎಲ್ಲ ಅಲ್ಲೇ.
ಹ್ಞೂ.
ಏ ಕರೆ ಇಸ್ಕ ಹೋಗಲ್.
ನಮ್ಮ ಅರ್ಶಾನು ಜ್ಯೂಸ್ ಕುಡಿಯತ್ತಾಳ್ರಿ.
ಇಷ್ಟ ಆಕಿಗೆ. ಇಲ್ಲಿ ಬ್ಯಾಡವಾ ಅಂತಂದು.
ಹ್ಞೂ.
ಅಲ್ಲೇ ಹೋಗೋಣ ಅಲ್ಲೇ ಹೋಗೋಣ ಅಂತ. ಸಾಕು.
ಇಲ್ಲಿ ಇನ್ನು ಬಾಜು ಮನೆಗೆ ಹೊಂಟ್ರಿ ಏನ್ ಬೇ ಮತ್ತೆ?
ಹಾಂ, ಅಲ್ಲೇ ಬಡೆ ಬರ್ ಮನೆಗೆ.
ಹ್ಞೂ, ಇದ ನಮ್ಮ ನಾನಿ ತೋರ್ ಮನಿ ಅಂತ ನೋಡ್ರಿಪ್ಪ.
ಹಾಂ ಹಾಂ, ಬಂದು.
ಹ್ಞೂ, ತಗೊಂಡು ತಗೋ ಹತ್ ಬೇ. ಎಲ್ಲ ಹಳ್ಳಿ ಮನಿನ ರೀ.
ಮತ್ತೆ ರೊಟ್ಟಿ ಮಾಡು, ಪಲ್ಯ ಮಾಡು.
ಏನು ಬೇಡ್ರಿ?
ನಮ್ಗೆ ಕುಡುದು ಅಲ್ಲಿ ಇದನ್ನ ಚಾ. ಏನ್ ಬೇಡ ಈಗ ಸದ್ಯಕ್ಕೆ. ಈಗ ಸದ್ಯಕ್ಕೆ ಏನೇನು ಬೇಡ.
ಹ್ಞೂ, ಕುದುರ್ತೇವೆ ಬರ್ರಿ.
ಈಗ ಸದ್ಯಕ್ಕೆ ಏನೇನು ಬೇಡ ನೋಡಿ ನಮ್ಗೆ. ಉಂಡು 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 ಬಂದೇವೆ.
ಬಾಳೆಹಣ್ಣು ತಿನ್ರಿ, ಓದ್ಬಿಡ್ರಿ.
ಹಾಂ.
ಹಾಕೊಂಡು.
ಹ್ಞೂ ಹ್ಞೂ.
ಹ್ಞೂ, ಇವಾಗ ಕಟ್ಸಾಕತ್ತಾರ.
ಇದು ಇದು ಹಕ್ಕಿತ್ತದ.
ಹ್ಞೂ.
ಇದು ಅಡುಗೆ ಮನೆ ಇತ್ತದ. ಅದು ದೇವ್ರ ಕೋಲಿ ಅದ.
ಅದು.
ಹ್ಞೂ.
ಎಲ್ಲ ಈಗ ಬಿಳಿಸ್ ಬಿಳಿಸ್ ಕಟ್ಟಾತಾರ.
ಹ್ಞೂ, ಹಳೆಯ ಮನೆಯ.
ಹ್ಞೂ.
ಬಿಳಿಸಿ ಕಟ್ಟಕಂತಾರ.
ಬಿಸಿಲು ಜಗ್ಗೈತ್ವಾ ಪಾಪಿ, ಕುಂದ್ರನ ಇಲ್ಲೇ.
ಬಿಸಿಲು ಜಗ್ಗೈತಿ.
ಇದು ನಮ್ಮ ನಾನಿ ತವ್ರ ಮನಿನಂತ್ರಿಪ್ಪ. ಬಂದು ಕುಂತ್ವಿ, ಚಾ ಮಾಡಿದ್ರು ಅವ್ರ, ಚಾ ಕುಡಿದ್ವಿ. ಇವಾಗ ಮತ್ತೆ ಹೊಂಟೀವ್ರಿ. ಮತ್ತೆ ಹೋಗೋಣ್ರಿ. ಹೋಗಿ ಅರ್ಶ ಮಾವಿನಕಾಯಿ ಬೇಕಂತ್ರಿ. ಮಾವಿನ ತಿನ್ನೋಣ್ರಿ, ಮಾವಿನ ತಿನ್ಬೇಕನ್ಸಾತೈತಿ. ಇಲ್ಲಿ ಅವ್ರ ನಾನಾ ಇದು ತೊಗೊಂಬಂದು ಕೊಟ್ರಿ, ಮಾವಿನ ಹಣ್ಣು. ಮಾವಿನ ಹಣ್ಣು ತಿನ್ನತ್ತಿದ್ವಿ. ಇಲ್ಲಿ ನೋಡ್ರಿ, ಹೆಚ್ಚು ಚಿಡದಾರಿ ಹುಡುಗರೆಲ್ಲ ತಿನ್ನೋದು. ಮತ್ತೆ ಓಡೊಂಟೆ <laughs> ವಿಡಿಯೋ ತೊಗೊಳಾದ್ರೆ ಓಡೊಂಟಾಳ್ರಿ ಈಕಿ. ಮಾವಿನಕಾಯಿ ಎಲ್ಲ ತಿಂದಿವಿ, ಟೈಮ್ ಆತು ಹೋಗೋದು. ಮತ್ತು ನಾನಿ ಕುಂತಾಳ ಇಲ್ಲಿ, ಅರ್ಷ ಕುಂತಾಳ. ಹೋಗೋಣ ಅರ್ಷ, ಅರ್ಷಾಗ ಬೇಜಾರಾಗತ್ತೈತಂತ್ರಿ. ಅವ ನಡಿಬೆ ನಾನಿ. ಇಲ್ಲಿ ಅರ್ಷಿಯಾ ಆಮೇಲೆ ನಾನಿ ಇವರು ಊಟ ಮಾಡತ್ತೀರಿ. ತತ್ತಿ ಸಾರು, ಅನ್ನ, ಆಮೇಲೆ ಚಪಾತಿ ಎಲ್ಲ ಮಾಡಿದ್ರು ಅವರು ಪಾಪ. ಇವ್ರೇನಾಗ್ಬೇಕು ಬೇ ನಾನಿ ನಿಂಗೆ?
ಇವ್ರು ಅಣ್ಣನ ಮಗ. ಸೊಸಿ, ಅಣ್ಣನ ಸೊಸಿ.
ಸೊಸಿ, ಹ್ಞೂ.
ಅಳಿಯನ ಹೆಂಡತಿ ಆಕಿ.
ಅಡಿಗೆ ಮಾಡಿದ್ರಿ, ಊಟ ಮಾಡಿದ್ವಿ. ಉಂಡಿಲ್ಲ ಅರ್ಷಿಯಾ? ಹೆಂಗಾಗಿತ್ತತ್ತಿ ಸರ್?
ಚಲೋ ಆಗಿತ್ತು.
ಮಸ್ತಾಗಿತ್ತಲ್ಲ. ಇನ್ನ ಬಸ್ ಬಂದಿಲ್ಲ ರೀ, ಬಸ್ಸಿಗೆ ವೇಟ್ ಮಾಡತ್ತಿದ್ವಿ. ಅರ್ಷಿಯಾ ನಾನು ಪೂರ ಚಾಚಾರ ಬಿಡಾಕ ಬಂದಿದ್ರಿ. ಬಸ್ ಬಂತಂದ್ರೆ ಹೋಗ್ತೀರಿ ಇವಾಗ. ಇವಾಗ ಬಂದಿರಿಪ್ಪ ಇದಕ್ಕೆ ಊರಿಗೆ. ನಮ್ಮ ರಾಜಮ್ಮ ನೋಡ್ರಿ ಜಳಕ್ಕೆ ಹೆಂಗೆ ಕುಂತ. ಆಮ್ಯಾಗ ಮತ್ತು ಎರಡು ಜಂಪರ್ ಪೀಸ್ ಕೊಟ್ಟಾರಿ ನಮಗೆ ಪಾಪ ಅವ್ರ. ಆಮೇಲೆ ನಾನಿಗೆ ಸೀರೆ ಸೀರೆ ರೀ. ನನಗೆ ವರ್ಷ ಜಂಪರ್ ಪೀಸ್.
ಇದೇ ಜಂಪರ್ ಪೀಸ್ ಕೊಟ್ರಿ.
ಹ್ಞೂ ಹೌದಾ? ಮಾವಿನ ಹಣ್ಣು ತಿಂದೆ. ಬಾಳೆಹಣ್ಣು. ಹ್ಞೂ, ಬಾಳೆಹಣ್ಣು ನೋಡ್ರಿ ಎಷ್ಟು ತಗೊಂಡು ಬಾಳೆಹಣ್ಣು ಕೊಟ್ರ.
ಬಾಳೆಹಣ್ಣು ತೋಟ ಐತ್ರಿ.
ಹಾಂ, ಹೆಂಗೈತಿ? ಮಸ್ತ್ ಐತೆ.
ನಮ್ಮ ದಾದಿ ತವ್ರ
ಹ್ಞೂ ಹ್ಞೂ ಬೇ, ಮತ್ತೆ ನಿಮ್ಮ ನಾನಿ ತೋರ್ ಮನೆ ಇರಲ್ಲ ಮತ್ತೆ.
ಅವ್ರ ನಾನಿ ತೋರ್.
ಹ್ಞೂ, ನಮ್ಮ ನಾನಿ ತೋರ್ ಮನೆ. ಹ್ಞೂ, ಪಾಪ ಅಷ್ಟ್ಕೊಂಡು ಬಾಳೆಹಣ್ಣು, ಮಾವಿನ ಹಣ್ಣು ಎಲ್ಲ ಕೊಟ್ಟು ಕಳ್ಸ್ಯಾರ.
ನಾವು ತಂದ್ವಿ 1 ಕೆಜಿ ಬೆಲ್ಲ, ಅರ್ಧ ಕೆಜಿ ಎಳ್ಳು ತಂದ್ವಿ.
ಹ್ಞೂ, ನೀವು ಬಂದ್ರೆ ಮಸ್ತ್ ಆಕಿತ್ಲಿ ಸರ, ಚಲೋ ಆಕಿತ್ತು. ರೂಪ ನಮ್ಮ ಮಾಮಿ ಇದಕ್ಕೆ ಅರ್ಬಿ ಹೋಗ್ಯಕ್ಕೆ ಹೋಗ್ಯಾರ. ಇವ್ರ ಜಗಳ ಮಾಡತ್ತಾರ್ರಿ.
ನೀಡ್ಕೊಂಡು ಉಂತಿಲ್ಲ.
ನಾನು ಏನಂತಾರ, ಒಂದು ಬ್ಯಾಗ್ ಇಲ್ವಾ ಈಕೆ ಅಂತ. ನಾನು ಹಿಡ್ದೇನಪ್ಪ ರಾಜಮಾಮ, ನನ್ನ ಮಾವಿನಕಾಯಿ ಚೀಲ ಹಿಡ್ಕೊಂಬಂದಿನಿ, ಈಕೆ ಏನಿಲ್ಲ ನೋಡು.
ನನಗೆ ಇದು ಇಂಥ ವಾಯ್ ಬರಲ್ಲ ನನಗೆ.
ಹಾಂ, ಹೇಳಮ್ಮ.
ಮಾಡು.
ಅದಕ್ಕೆ
ನಾ ಹೇಳೇನ್, ನಾ ಹಿಡ್ಕೊಂತೇನಂತ ಕೊಡ್ಲಿಲ್ಲ. ನಾ ಏನ್
ನಿಮ್ಮ ಸಂಬಂಧ ಹೋದ್ಲ, ನೆಕ್ಕೆ ಸಂಬಂಧ ಹೋದ್ಲ ಆಕಿ.
ನಮ್ಮ ಸಂಬಂಧ ಹೋದ್ಲು, ಮತ್ತೆ ಹಿಡ್ಕೊಂಬರ್ಬೇಕು ಬಿಟ್ಟ.
ನೀ ಬರ್ಬೇಕು.
ಬಾ ಬಾ ಹಿರೇ ಮನುಷ್ಯಕ್ಕೆ ಬಾರಿ. ಹಾಂ ಹೌದಾ, ಬ್ಯಾಗ್ ಹಿಡ್ಕೊಳಕ್ ಆಕೈತೆ ಅಂತ ಹೇಳಿ.
ಹೋದಾರ ಯಾರದ ನೀವು.
ಇವಾಗ ನೋಡ್ರಿಪ್ಪ, ಟೈಮ್ 7 ಗಂಟೆ ಆತ, 6:46 ಆತ್ರಿ.
7 ಹತ್ತದ.
7 ಆತಾತ? ನೀ ಎಲ್ಲಿ ಹೊಂಟಿ?
ಇಲ್ಲೇ ಅಂಗಡಿಗೆ ಡಕ್ ಕೊಡು.
ಡಕ್ ಕೊಟ್ಟು ಬರ್ತೀಯಾ? ಹೌದಾ? ಮಾವಿನ ತಿಂದಿಲ್ಲಪ್ಪ? ತಿಂದಿಲ್ಲ? ಬಾಳೆನ ತಿಂದಿಲ್ಲ? ಕೊಟ್ಟ ಬಾ, ಹೋಗ್ತೀನಂತೆ. ಪಾಪದ್ ನೋಡತನ್ರಿ. ನಿನಗೆ ಹಲ್ಲು ನೋವಾತೈತೆ ಅವೇ? ಹಾಂ, ಹಲ್ಲು ನೋವಾತೈತೆ? ಹೌದಾ? ಚುಟ್ಟು ಚುಟ್ಟು ಅಂತೈತಿ. ಸ್ವಲ್ಪ ಮಳಿ ಮಾಡಾಗೈತಿ ಬಿ ಇಲ್ಲಿ, ಕೆಂಪಗಾಗೈತೆ ನೋಡು. ಮಳಿ ಮಾಡಾಗೈತ್ರಿ, ಕಡಿಮೆ ಆಗೈತೆ ಸ್ವಲ್ಪ. ಎಲ್ಲ ಇದು ಬಿಡ್ರಿ ಇಲ್ಲಿ, ಎಲ್ಲ ಒಳಗೆ ಕುಂತು ಬಿಡ್ತಾರೆ ಮಂದಿ, ಯಾರು ಹೊರಗೆ ಬರಲ್ಲ. ಹಾಂ, ಕುಂದಿರ್ತಾರ. ಹಾಂ, ಹಳ್ಳಿ ಜನ ಹೊರಗೆ ಬಿಡಕ್ಕೆ ಕುಂದ್ರೋದು ಜಾಸ್ತಿ. ಇವಾಗ ಸೊಳ್ಳೆ ಕಡಿತಾವ ಅಂಥೇಳಿ ಇದು ಕುಂದ್ರೋದು. ಏನು ಮಾಡತ್ತೀರವ ನೀವು? ಏನು ಮಾಡತ್ತೀರಿ?
ಏನಿಲ್ಲ, ಹಸಿಯಾಗ.
ರಿಜ್ಜು, ಊಟ ಮಾಡಿದ್ಯಾ? ಮಾಡಿದ್ದೆ. ಏನು ಮಾಡಿದಿ? ಇನ್ನೂ ಮಾಡಿಲ್ಲ? ಇನ್ನೂ ಮಾಡಿಲ್ಲೇನ? ಚಲೋ ಆತು ಬಿಡಪ್ಪ. ಏನು ಮಾಡತ್ತಿ ಅದ? ಹ್ಞೂ ಹ್ಞೂ ಹ್ಞೂ. ಅಲ್ಲಿ ಹಬಿದ ಫೋನ್ ಆಡ್ತಲ್ರಿ. ಇಲ್ರ ಅಜ್ಜ ಮಮ್ಮ ಮಕ್ಕೊಂಡಾರ ಆರಾಮ. ಪ್ಯಾನ್ಗಳಿಗೆ ಪ್ಯಾನ್ ಇಲ್ಲ ಅಂತಂದ್ರೆ ಕತಿ ಮುಗೀತ್ರಿ ಇಲ್ಲಿ.
ನಾ ಬರ್ತಕ್ಕಂಥ ಬಿದ್ದ ಕಾಲು ಮಾಡ್ಬೇಕಂದ್ರೆ.
ಕಾಲು ನೋವಾಗೈತೆ? ಹೌದಪ್ಪ, ಹಂಗಾಕೈತಿ. ನೀವೇನು ಮಾಡತ್ತೀರಿ? ಬಾಳೆನ? ಮಾಯ್ ಮಾಯಿನ ನಮ್ಮ.
ಕಾಯಿ ಇದ್ದಂಗ ಅದಾವು.
ಹೌದು, ವಾಸನೆ ನೋಡಿ ಎಷ್ಟು ಬರತ್ತ ಮತ್ತು.
ವಾಸನೆ ಬರಾಕತ್ತೈತಿ ಅದ್ ಕಾಯಿ.
ನಾವಲ್ಲಿ ಹೋದ ತಕ್ಷಣ ಸ್ವಲ್ಪ ತೊಂದು ಬಿಟ್ಬಿಟ್ರು.
ಹೌದು, ನಮ್ಮ ಅರ್ಶಿ ಒಂದ್ ಎಂಟು ಮಾಯನ ತಿಂದ. ನೀನ ನಾನು ಅಂದ್ಬಿಟ್ಟೆ.
ಹಣ್ಣಾಗ್ಬೇಕಾವು.
16 ಆತ್. ಇಲ್ಲ, ಒಂದ್ ಎರಡು ಎರಡು ತಿಂದ್ವಿ, ಆದ್ರೆ ಹುಳಿ ಹುಳಿ ಇದ್ದಿದ್ದು ಬಿಟ್ಟಿವ, ಸಿವಿ ಸಿವಿ ಇದ್ದಿದ್ದು ಅಷ್ಟ ತಿಂದ್ವಿ. ಕಾಯದ, ಹೌದು, ಗಟ್ಟಿ ಇದ್ದಿದ್ದು ಕಾಯದಾವ. ಸೇರಾ ನಂಗೆ ಚಂದ ಆಗೈತೆ ನೋಡ್ರಿ.
ಅಡಿಗೆನು ಮಾಡ್ತಾರೆ ಚಂದಾಗಿ.
ಅಡ್ಗಿನೂ ಮಾಡ್ತಾಳ.
ಅಡಿಗೆನು ಮಾಡ್ತಾರ ನೋಡಿ ಈಗ. ಅರ್ಶಿಯ ಸಾರು ಮಾಡೋದು, ಅವ್ರ ಅನ್ನ ಮಾಡೋದು ಈಗ.
ನಿನ್ನೆ ಹಪ್ಪಳ ಮೆಣಸಿನ್ಕಾಯಿ ಕರ್ಕೊಂಡು.
ಬರೇ ನೀವ ಕರ್ಕೊಂಡ್ ಅಲ್ಲೇ ಐತಿ, ಎಣ್ಣೆ ಎಲ್ಲ ಅಲ್ಲೇ ಐತಿ.
ರಿಜ್ಜು ಕರಿತಾನ ತಗೋ. ಹೌದಲ್ಪ ರಿಜ್ಜು?
ನಾ ಮಧ್ಯಾಹ್ನ ಕರ್ಕೊಂಡ್ ತಿಂದೆ.
ಶಾಂಡ್ಗೆ ಕರಿತ್ಯಾ? ಶಾಂಡ್ಗೆ ಕರಿತ್ಯಾ? ಶಾಂಡ್ಗೆ ಕರಿತಿ? ಆ ಕರಿತಾನ ತಗೋ.
ಮತ್ತೆ ಏನ್ ನಾಷ್ಟ ಮಾಡಿ ಹೋಗ್ಬೇಕಾ ನೀವು?
ಮಾ ನಾಷ್ಟ ಮಾಡಿದ್ದಲ್ವಾ ನಾನು?
ಈಗಿರಲ್ಲ.
ಏ ಈಗಿರಲ್ಲದ, ಒಗ್ಗರಣೆ ಕೊಟ್ಟ ಮ್ಯಾಗ ಇರ್ತೈತಿ. ಒಗ್ಗರಣೆ ಕೊಡ್ತೀರಲ್ಲ ನೀವು, ಅವಾಗ ಬೆಳ್ಳುಳ್ಳಿ ಹಾಕ್ಬೇಕು, ಅಂದ್ರೆ ಟೇಸ್ಟ್ ಬರ್ತೈತಿ.
ಬೆಳ್ಳುಳ್ಳಿ ಹಾಕಿ ಸಾರು ಒಗ್ಗರಣೆ ಕೊಡ್ಬೇಕು.
ಮತ್ತು ಇದ್ರೊಳಗೂ ಬೆಳ್ಳುಳ್ಳಿ ಹಾಕ್ಬೇಕು.
ಹೆಂಗ್ ಮಾಡ್ತಿದ್ ಗೊತ್ತನ? ಲೋಟದಾಗ ಹಾಕ್ಕೊಂಡ್ ಸಾರು ಕುಡಿತಿದ್ರು.
ಅಯ್ಯೋ, ನಮ್ಮ ಅರ್ಷ ಸಾರು ಮಂದಾಗ ಮಾಡ್ತಾಳಕಿ.
ಚೆನ್ನಾಗಿ ಮಾಡ್ತಾಳ.
ನನಗಿಲ್ಲ, ನಂಗೆ ನೀರಾಗ ಮಾಡ್ತೇನೆ ನಾ.
ನಮ್ದು ನೀರ್ ಹಾಕಿ ನಿಮ್ಮ ಮಾಮು ಮನೆ ಆಗುದು ಆಸೆ ಸಾರು ಮಾಡ್ತೀನಿ ನಮ್ಮೆ ಅಂದೆ. ಅದಕ್ಕೆ ನೀನ ಸಾರು ಮಾಡುವ ಅಂತ ಹೇಳಿ ಆಮೇಲೆ ಹಂಗೆ ಇಟ್ಟು ಬಿಡ್ರಿ ಅಂತ ಹೇಳಿ.
ಸೈರಾ ಕಲ್ಲ ಸಾರು ಮಾಡೋದು ಮಾಡ್ಕೊಳ್ಳಿ. ಬರ್ತೈತೆ. ಹಾಂ, ಚಲೋ ಆತು ಬಿಡ, ಬರ್ತೈತೆ ಅಂದ್ರೆ.
ಬರ್ತೈತೆ ನೋಡಿ.
ನಾಳೆ ಅಮಾಸೆ ಐತೆ.
ನಾಳೆ ಮಸಿ.
ನಮ್ಮ ಮಾಮಿನ ನೋಡ್ರಿ ಇಲ್ಲಿ ಎಲ್ಲ.
ಎಲ್ಲ ಮನೆ ಬಳ್ಕೊಂಡು ಯಾರು.
ಮನಿ ಬಳ್ಕೊಂಡು ಪಾಪ ಒಬ್ಬಿಗೆನ. ಯಪ್ಪ, ತಲೆ ಬಡಗಿರ್ತೀನಿ ಮತ್ತೆ ನಂದು.
ಒಬ್ಬರಿಗೆ ಮತ್ತೆ ಏನ್ ಮಾಡಿ ಅಷ್ಟು ಬೆಳ್ಕೊಂಡು ನೀವು ಹೋದ್ರಲ್ಲ. ಮಕ್ಕೊಂದಕ್ಕಿ ನೀವು ಬಂದ ಮೇಲೆ ಇದ್ದರಿ.
ಹೌದಾ, ಕೆಲಸ ಏನ್ ಬಿಡಿ ಯವ್ವ.
2 ಗಂಟೆ ಮಕ್ಕೊಂಡು ಊಟ ಮಾಡಿ.
4:30ಗೆ ಎದ್ದನಿ.
4 ಗಂಟೆ ಇದ್ಯಾ?
4 ಗಂಟೆಗೆ ಎದ್ದಾನೆ. ಎದ್ದು ನೋಡ್ರಿ ಟೈಮ್.
4:30ಗೆ.
4:30ಗೆ ಎದ್ದನಿ.
ಮಸ್ತಾಗಿ ಬಿಡು ನಿದ್ದೆ. ರಾತ್ರಿ ಏನ್ ಮಕ್ಕೊಳ್ಳೋದೇ ಇಲ್ಲ.
ಮಕ್ಕೊಂತ ನಿದ್ದೆ ಅಂದ್ರೆ ನಿದ್ದೆ ಬರ ಆಯ್ತು ನನಗೆ. ನಿದ್ದೆ ಎಲ್ಲಿ ಮಕ್ಕೊಂತ ನೋಡ ನಿದ್ದೆ.
ನಿದ್ದೆ ಹೌದಾ? ನಮಗೂ ಎಲ್ಲಿ ಮಕ್ಕೊಂಡೈತೆ ಕಣ್ ಮುಚ್ಚ ಬಿಡ್ತಾವ.
ಏಯ್ ಮಷೆ ಬಿಲ್ಲೆ ಕುತ್ಕೊಂಡ್ ಜಜ್ಜ ಅದನ್ನ.
ಆ ಯಾರ್ಚಿ ಹಂಗ್ ಮಾಡ್ಬಾರ್ದು. ಮಾಡಾತಿ ಕರೆಕ್ಟ್ ಆಗಿ ಮಾಡ.
ಅಜ್ಜಿ ಸಾರು ಕುಡಿತಿ?
ಸಾರು ಕುಡಿಸ್ತೇನೆ ಅವಂಗ. ಹೊಡೆದು ಬಿಡ ಆಕಿಗೆ. ಹೊಡಿತೀರಿ ರಿಜ್ಜು, ಹೊಡಿ.
ಇದನ್ನ ತಗೊಂಡ.
ಎಲ್ಲಿ ಹೊಡಿತಾನೆ?
ಏ, ಅದು ಬೇಡ. ಇದು ಒಂದ್ ಅರ್ಬಿ.
ಅದು ತಗೊಂಡ್ ಹಾಕಿದ್ಲಂತಲ್ಲ ಸೈರಾ ಚುಮ್ಮಿಗೆ ಈಕಿಗೆ ಹಮ್ಮಿದಾಗ ನಿನ್ನೆ
<laughs>
ನಿನ್ನೆ ನಿನ್ನೆ ವಿಡಿಯೋದಾಗ ಬಂದಿತ್ತು ತಗೋವ.
ಏನಂತ?
ಆ ತಗೊಂಡ ಹಿಂದೆ ಐತಲ್ಲ ಅದು.
ಹಾ, ಹೊಡ್ದಾಳ. ಅದಕ್ಕ ನಿಮ್ಮ ಮಾಮೂನ್ ಮಕ್ಕಳಿಗೆ ಬುದ್ಧಿ ಒಂದಿಟ್ಟು ಬುದ್ಧಿವಾದ ಹೇಳ್ರಿ ಅಂತ ಹೇಳಿ ಬಂದೈತಿ.
ಯಾರಿಪ್ಪ ಅವ್ರು ಕಮೆಂಟ್ ಮಾಡ?
ಕಮೆಂಟ್ ಮಾಡ್ತಾರ ಮತ್ತೆ ನೀವು ಹಂಗ ಮಾಡಿರ ಅದಕ್ಕೆ ಅವ್ರ ಕಾಶ್ಯಾರ ಹೌದಿಲ್ಲ?
ಆಕಿ ಏನ್ ಮಾಡಿದ್ಲು ಗೊತ್ತೇನ್ ಫಸ್ಟ್ನ್ಯಾಗ? ಆಕಿ ರಿಜ್ಜು ಹೊಡೆದ್ಲ, ಅದಕ್ಕ ನಾ ಹೊಡೆದೆ, ಹೌದಲ್ಪ?
ಅದಕ್ಕ ನಿಮ್ಮ ಮಾಮೂನ್ ಮಕ್ಕಳಿಗೆ ಕಲಿಸ್ರಿ ಅಂತ ಹೇಳ್ಯಾರ. ಅದಕ್ಕೆ ಅವ್ರ ಪಾಠ ಕಲಿಸ್ತಾರೆ ಈಗ ಒಂದ್ ಎರಡು ಶಿಕ್ಷೆ.
ಏನ್ ಕಲ್ಸಲ್ವಲ್ಲ ರಿಜ್ಜುಗ ಚಟ್ ಅಂತ ಹೊಡಿಬೇಕು.
ನಿಮ್ ಸಲ ನೋಡು.
ಹೌದಾ?
ಅಜ್ಜಿ ಒಂದು ಹಾಡು ಹೇಳಪ್ಪ.
ಹಾಡು ಹೇಳಪ್ಪ. ದರ್ಶನದ ಹೇಳ, ದರ್ಶನದೊಂದು.
ಸಂತು ಮತ್ತು ಪದ್ಮ ಅಂತ ಹೇಳ.
ಏ ಹೊಡಿಬೇಡ, ಹೇಳ ಮೈಕ್ ಅದ ತಗೋ, ಹೇಳ ಹೇಳ, ಹಾಡಾಡ ಒಂದು ಹೇಳಪ್ಪ, ಡ್ಯಾನ್ಸರ ಮಾಡ. ದರ್ಶನ್ ಅಂದ ಒಂದು ಡ್ಯಾನ್ಸ್ ಮಾಡ. ನೀ ದರ್ಶನ ಅಲ್ಲಿ ತಗೋ ಹಂಗಂದ್ರ.
ಈಗ ವಂಗಿದ ಬುಡಿ ಹಚ್ಕೊಂಡಷ್ಟ ದರ್ಶನ ಇವ.
ಹಾ, ಇಲ್ಲ ಹಂಗಿರ್ತೆ, ಹಂಗೈತೆ ಎಲ್ಲದ.
ಇಲ್ಲ.
ಹಾ.
ಅವಂದದ ಹಂಗ.
ಹ್ಮ್ ಹ್ಮ್
ಯಾರು ಹೊಡ್ಯಾಕ್ ಕುಂತೀವ?
ಎಷ್ಟು ದೊಡ್ಡದೈತವ ಅದು ನಿಮ್ದು? ಎಷ್ಟು ದೊಡ್ಡದೈತೆ?
ಹೌದೇ, ಯಾರಿಗಾರ ಹೊಡ್ಯಾಕ ಹೌದದ.
ಆತ.
ಹೊಡಿಲೇನು?
ಏ ಸಾರೈತ್ ನೋಡಲ್ಲಿ ನೀನಂಕರ. ನಮ್ದು ಸಣ್ಣದೈತ್ವಾ, ನಮ್ದು ಆ ರೀತಿ ಇಲ್ಲ, ರೌಂಡ್. ಅದಕ್ಕೆ ಈ ಗೆರೆ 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 ಮಜ್ಜಿಗೆ ಕಟ್ಟೆ ಕಟ್ಟೆ. ಹಾ.
ಮಜ್ಜಿಗೆ ಮಜ್ಜಿಗೆ ನಮ್ದೇ ಐತಲ್ಲ ಮಜ್ಜಿಗೆ.
ಐತ್ ನಮ್ದು.
ಐತೇನ? ಮಾಯಿನ ಚಲೋ ಇದ್ವಲ್ಲ?
ಚಲೋ ಇಲ್ಲ. ನಾ ತಿಂದಿಲ್ವಾ?
ನೀ ತಿನ್ನ ಮಮ್ಮಿ.
ಹಣ್ಣ ಇರ್ಬೇಕ, ಮ್ಯಾಗ ತಿನ್ನಂಗ ಆಗ್ಬೇಕ.
ಅದ ಮ್ಯಾಗ ಎಲ್ಲೋ ಇರ್ಬೇಕಂದ್ರ ಮಾವಿನ ಹಣ್ಣು ಸೂಪರ್ ಅವು.
ಸೂಪರ್ ಮನೆ.
ಇವು ಹಸಿರು ಅದಾವು, ಒಳಗಿದದಾವು, ಆದ್ರೂ ಚಲೋ ಅದಾವ.
ನಾವು ತಿಂತವ, ನಾವು ಕುಂದ್ರಾಗ ಮಾನೆ ಚಿಕ್ನಿ ಬಿಡೋಣ ಬಾಬಾ ಮಾಡ್ಸೋ.
ಶಿಖರ್ನಿ.
ಚಿಕರ್ಣಿ. 2 ಕೆಜಿ ತಂದು ಹಣ್ಣು ತಿಂದು ಚಿಕರ್ಣಿ ಎಲ್ಲ ಮಾಡ್ಕೊಂಡು.
ಹಾ, ಒನ್ನಾರ ಹೌದಾ? ಶ್ರೀಕರ್ ಕುಂದ್ರಾಗ.
ಕುಂದ್ರಾಗ ಬಾಳ.
ತಗೊಂಬ ಅಂತ ಹೇಳ.
ತಗೊಂಬಾ ಅಂತ ಹೇಳ, ಸಸ್ತಾ ಸಿಕ್ಕವು ಮಾವಿನ.
ಮಾವಿನ ನಮ್ಮ ಊರಾಗ 600, 700, 800 ಡಜನ್, 800 ರೂಪಾಯಿ ಡಜನ್ ಮಾವಿನ ಹಣ್ಣು.
ಮಾವಿನ ಸಸ್ತಾ.
ಬಾಕ್ಸ್. ಒಂದು ಡಜನ್.
ಒಂದ್ ಡಜನ್ಗೆ.
ಬರ್ತಾವ, ಮನೆ ಮುಂದೆ ಬರ್ತಾವು 800.
ನಮ್ದು ಕಡಿಮೆ, 100 ರೂಪಾಯಿ ಡಜನ್.
800 ರೂಪಾಯಿ ಬಂದಿದ್ದು.
ಮುಂಡ್ರಿಗೆ 100 ರೂಪಾಯಿ ಡಜನ್. ಇಲ್ಲಿ ಎಲ್ಲಿ ಬರಂಗಿಲ್ಲ.
ಬರಂಗಿಲ್ಲ, ಬರಂಗಿಲ್ಲ ಬಿಡ, ನೋಡೇವಲ್ಲ ನಾವು.
ಏನು ಬರಂಗಿಲ್ಲ.
ಇವಾಗ ನೋಡ್ರಿ, ಟೈಮ್ ಆಗಲಿ 8 ಗಂಟೆ ಆತ. 8 ಗಂಟೆ ಆದ್ರೆ ಇಲ್ಲಿ 8:30 ಆತ. 8:30 ಅಂದ್ರೆ ಇಲ್ಲಿ ಊಟ ಮಾಡಕ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಮ್ದಲ್ಲಿ 10 ಗಂಟೆ ಹಂಗೆ ಊಟ ಆಕಿತ್ತು. ಇಲ್ಲಿ 8:30ಗೆ ನಮ್ಮ ಅರ್ಷ ಊಟ ಮಾಡತ್ತ.
8:26.
8:26 ಆತ. ನಮ್ಮ ಮಲ್ಲಿಗೆ ನೋಡ್ರಿ ಎಷ್ಟು ಬೇತಾನ್. ಸ್ವಲ್ಪ ಆಟ ಆಡಿದ್ವಿ ಹೊರಗೆ.
ಕಬಡ್ಡಿ.
ಕಬಡ್ಡಿ ಅದೆಲ್ಲ ಆಟ ಆಡಿದ್ವಿ.
ಇವತ್ತು ಹತ್ತಿ ಪತ್ತ ಆಡಿಲ್ಲ.
ಹತ್ತಿ ಪತ್ತ ಆಡ್ಲಿಲ್ಲ ಇವತ್ತು.
ಊಟ ಮಾಡು ಇಲ್ಲ ಮನ್ಯಾಗ.
ಹ್ಞೂ ಹ್ಞೂ ಆಡೋಣ ತಗೋ.
ಮನ್ಯಾಗ ಆಡಿದ್ ಹೊರಗೆ ಆಡ.
ಹಾಂ ಹಾಂ
ಮನಿ ಒಳಗ ಆಡಿದ್ರ ಚಲೋ.
ಚಲೋ ಆಕೈತಿ.
ದಾದಿ ಬೈತ.
ನಮ್ಮ ದಾದಿ ಬೈತಾಳಲ್ಲ, ಅದ ಚಲೋ ಆಗುತ್ತೆ.
ಅದ ಈಗ ಬಂದ ನೋಡ, ಫೋನ್ ತಗೊಂಡೆ. ಒಂದು ಓದ್ಕೊಳ್ಳೋದಿಲ್ಲ, ಒಂದು ಬರ್ಕೊಳ್ಳೋದಿಲ್ಲ, ಏನಿಲ್ಲ ಇವ್ರದ್ದು.
ಒಂದ್ ತಿಂಗಳು 2 ತಿಂಗಳು ಇಟ್ಟಂಗಿ ಬಿಟ್ಟಿವಿ.
ಯಾರ? ಅಮ್ಮುವ?
ಇಟ್ಟಂಗಿ ಒಂದ್ ಐದೈದು ಇಟ್ಟಂಗಿ ಹೊಡ್ತಾಳಕಿ.
ಆಕೆ? ಹ್ಞೂ ನೋಡಪ್ಪ.
ಎರಡು ಇಟ್ಟಂಗಿ ನಿಜ, ಎರಡು ಇಟ್ಟಂಗಿ.
ನೀ ಕೆಲ್ಸಕ್ಕೆ ಹೋಗತ್ತಿಲ್ಲ ಈಗ?
ಯಾರು?
ನೀನು ಬರೀ ಗುಂಡಾಡಕ್ ಹೋಗ, ನಮಗೆ ಏನು ಮಾಡ್ಬೇಕು ನೀನಾ?
ಹೋಗಿದ್ನಂತೆ, 300 ರೂಪಾಯಿ ಕೊಟ್ಟಿದ್ದ ನಂಗ.
300 ರೂಪಾಯಿ?
ನಾ ಗೊಬ್ಬರ ಹೊಡೆಯಕ್ಕೆ ಹೋಗಿದ್ದೆ, 200 ರೂಪಾಯಿ ಕೊಟ್ಟಾರ.
ನಿನಗ ಚಲೋ ಐತ್ ಬಿಡಿಲ್ಲೇ. ಹಾಂ.
ಕತ್ಲಾಗೈತೆ ಅಲ್ಲಿ.
ಹಾಂ, 300 ರೂಪಾಯಿ ನೋಡುವ, ಚಲೋ ಬಿಡ್ಲಿ. ದಿನ 300 ರೂಪಾಯಿ ಅಂದ್ರೆ ಎಷ್ಟಾತ್ ನೋಡು.
ನಾವು
ಒಂದು ವಾರಕ್ಕೆ 1200 1300 ರೂಪಾಯಿ ಆಕೈತಿ. ಎಷ್ಟು ಆಕೈತಿ? 2100 ರೂಪಾಯಿ ಆಕೈತಿ, 2000 ರೂಪಾಯಿ ಆಕೈತಿ ಆರಾಮ್. 2000 ರೂಪಾಯಿ ವಾರಕ್ಕೆ. 2000 ರೂಪಾಯಿ ಅಂದ್ರೆ ಎಷ್ಟು ವಾರ ಬರ್ತಾವೆ? 3 ವಾರ ಬರ್ತಾವೆ. 6000 ರೂಪಾಯಿ ತಿಂಗ್ಳಕ್ಕೆ. ಇಲ್ಲಿ ಕೆಲಸ ಚಲೋ ಐತ್ರಿ, ಬಿಸಿಲು ಜಾಸ್ತಿ ಐತಿ. ಇಲ್ಲೇ ಮಾಮಿಯವರು ಮತ್ತು ಮಾಮ ಮಕ್ಕೊಂಡಾರಿ. ಅಲ್ಲೇ ಮಮತಾ ಮಮ್ಮಿಯವ್ರ ಅಂಗಡಿ ಬಂದ್ ಮಾಡಿ ಬಂದ್ರಿ, ಅಲ್ಲಿ ಕುಂತಾರ. ಏನು ಮಾಡತ್ತಿ ಸೈರಾ? ಹ್ಞೂ, ಕುತ್ಕೊಂಡೆ, ಚಲೋ ಆತು ಬಿಡು. ಹ್ಞೂ, ಇಲ್ಲಿ ನೋಡ್ರಿ, ಇಲ್ಲಿ ಬೆಕ್ಕಿನ ಮರಿ ಪಾಪ ಎಲ್ಲ ನಾಯಿ ಹಿಡಿತಾವೇನ್ರಿಪ್ಪ ಇವಕ್ಕೆ. ಏಯ್, ಅದ್ರದ್ದು ಒಂದು ಐತೆ ಅಲ್ಲಿ ಆ ಮರಿ, ಅದಕ್ಕೆ ಬೆನ್ನು ಹತ್ತಿ ಹೋಗೈತೆ ನೋಡ್ರಿ. ನಾಯಿ ನೋಡಿದ್ರೆ ಇಲ್ಲೇ ಅಡ್ಡಾಡತಾವು. ಹೋತ್ರಿ ಒಳಗೆ. ಜಗ್ಗೆದಾರಿ ಇವು ಮರಿ, ಅಲ್ಲಿ ಹಾಕ್ಯಾರ. ತೊಗೊಂಡು ಹೋಗಿ ಮರಿ ಪಾಪ.
ನೀನೊಂದು ತಗೊಂಡೋಗ್ಬಿಡು.
ಹಂಗ ಇವ ನಾ ತೊಗೊಂಡೆ ಹೋಗೋದು. ನಮ್ದು ಐತೆ ಒಂದು ಚಿಂಟು. ಹೋದವು ಯಾಡು. ಹ್ಞೂ, ನೋಡ್ರಿ ಇಲ್ಲಿ ಬೇಕು ಚೂರಾತ್ ಬಿಡ್ತಾವ. ಹೋಗಪ್ಪ, ಹೋಗಿ ಹೋಗಿ. ಅಲ್ಲೊಂದು ಐತ್ರಿ, ತೊಗೊಂಡ್ಬಂದು ಬಿಡ್ತೀನಿ ಈಗ.